ಹಾವೇರಿಯಲ್ಲಿ ಹತ್ತು ಕೆಜಿ ಗಾಂಜಾ ವಶ, ನಾಲ್ವರು ಆರೋಪಿಗಳ ಬಂಧನ. ನಿಷೇಧಿತ ಗಾಂಜಾವನ್ನ ಕೋಲ್ಕತ್ತಾ ಮೂಲದ ವ್ಯಕ್ತಿಗಳಿಂದ ಖರೀದಿಸಿ haveri ಜಿಲ್ಲೆಯ ಪ್ರದೇಶ ವ್ಯಾಪ್ತಿಯಲ್ಲಿ ಮಾರಾಟದಲ್ಲಿ ತೊಡಗಿದ್ದ ನಾಲ್ಕು ಆರೋಪಿಗಳನ್ನ ಶನಿವಾರ ರಾತ್ರಿ ಶಹರ ಪೊಲೀಸ್ ಠಾಣೆಯ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಬಂಧಿಸಿದ್ರು. ಬಂಧಿತ ಆರೋಪಿಗಳಿಂದ ಒಂಬತ್ತು ಕೆಜಿ ಒಂಬೈನೂರು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ ಎಂದು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿ ಗೋಪಾಲ್ ತಿಳಿಸಿದ್ದಾರೆ.
ಹೌದು, ಶಹರ ಠಾಣೆಯಲ್ಲಿ ಭಾನುವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, haveri ಶಹರದ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿರುವ ತನಿಷ್ಕಾ ಹೋಟೆಲ್ ಎದುರಿಗೆ ಇರುವ ಬ್ರಿಡ್ಜ್ ಕೆಳಗೆ ಆರೋಪಿಗಳನ್ನು ಬಂಧಿಸಲಾಗಿದೆ. haveri ಜಿಲ್ಲೆಯಲ್ಲಿ ನಿಷೇಧಿತ ಗಾಂಜಾ ಬೆಳೆ ಉತ್ಪಾದನೆಗೆ ಜಿಲ್ಲಾ ಪೊಲೀಸ್ ಎಂದೂ ಅವಕಾಶವನ್ನು ನೀಡಿಲ್ಲ. ಆದರೆ ತಮ್ಮ ಫಾಯ್ದೆಗೋಸ್ಕರ ಯಾವುದೇ ಪಾಸ್ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ ಕಲ್ಕತ್ತಾ ವ್ಯಕ್ತಿಗಳ ಪರಿಚಯ ಮಾಡಿಕೊಂಡು ದಂಧೆಯಲ್ಲಿ ತೊಡಗಿದ್ದ haveri ಶಹರದ ಆರೋಪಿಗಳ ಬಗ್ಗೆ ನಮ್ಮ ಶಹರ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಅವರು ಖಚಿತ ಮಾಹಿತಿಯನ್ನು ಸಂಗ್ರಹಿಸಿದ್ದರು. ನಾಲ್ಕು ಆರೋಪಿಗಳಿಂದ ಒಂಬತ್ತು ಕೆಜಿ ಒಂಬೈನೂರು ಗ್ರಾಂ ತೂಕದ ಹೂವು, ಮೊಗ್ಗು, ಬೀಜ ಮಿಶ್ರಿತ ಗಂಟು ಗಂಟಾದ ಒಣಗಿದ ಘಾಟು ವಾಸನೆಯುಳ್ಳ ಗಾಂಜಾ ಮತ್ತು ಆರೋಪಿತರಿಂದ ದಂಧೆಗೆ ಬಳಸಲಾಗುತ್ತಿದ್ದ ನಾಲ್ಕು ಆಂಡ್ರಾಯ್ಡ್ ಮೊಬೈಲ್ ಫೋನ್ ಸೇರಿದಂತೆ ಎರಡು ಲಕ್ಷ ತೊಂಬತ್ತೊಂದು ಸಾವಿರ ಕಿಮ್ಮತ್ತಿನ ವಸ್ತುಗಳನ್ನು ಶಹರ ಪೊಲೀಸರು ದಾಳಿ ನಡೆಸಿ ವಶಪಡಿಸಿಕೊಂಡಿದ್ದಾರೆ. ಆರೋಪಿತರು ಇತ್ತೀಚೆಗೆ ಗಾಂಜಾ ದಂಧೆಯಲ್ಲಿ ತೊಡಗಿಕೊಂಡು ಕಲ್ಕತ್ತಾದಿಂದ ಗಾಂಜಾವನ್ನು ತರಿಸಿ ಹಾನಗಲ್, ರಾಣೆಬೆನ್ನೂರು, haveri ತಾಲೂಕಿನಲ್ಲಿ ಮಾರಾಟ ಮಾಡುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಈ ದಂಧೆಕೋರರ ಬಗ್ಗೆ ಮಾಹಿತಿ ಇತ್ತು. ಇದನ್ನು ಭೇದಿಸಲು ಆರಂಭಿಸಿದ ಶಹರ ಠಾಣೆ ಪೊಲೀಸರು ಶನಿವಾರ ರಾತ್ರಿ ಎಂಟು ಗಂಟೆಯ ಸಮಯದಲ್ಲಿ ಇರು ಇವರನ್ನು ಕೆಡ್ಡಕ್ಕೆ ಕೆಡವಿದ್ದಾರೆ. ಈ ಪ್ರಕರಣ ಅತಿ ಸೂಕ್ಷ್ಮದಿಂದ ಕೂಡಿದ್ದಲ್ಲದೆ ಭಾರಿ ಸಂಚಲನ ಮೂಡಿಸಿದ್ದ ಪ್ರಕರಣವಾಗಿತ್ತು. ಸಮಾಜದ ಯುವ ಜನತೆಯ ಭವಿಷ್ಯವನ್ನು ಕಾಪಾಡುವಲ್ಲಿ ಶಹರ ಪೊಲೀಸ್ ಅಧಿಕಾರಿಗಳ ತಂಡ ಯಶಸ್ವಿಯಾಗಿದೆ. ಶಹರ ಪೊಲೀಸ್ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ಜಿಲ್ಲಾ ಸಾರ್ವಜನಿಕರು ಅಭಿನಂದಿಸಿದ್ದಾರೆ ಎಂದು ಹೆಚ್ಚುವರಿ ಎಸ್ಪಿ ಗೋಪಾಲ್ ತಿಳಿಸಿದರು. ಈ ಕಾರ್ಯಾಚರಣೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಂಶುಕುಮಾರ್ ಹಾಗೂ ಹೆಚ್ಚುವರಿ ಎಸ್ಪಿ ಗೋಪಾಲ್, ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನದ ನೇತೃತ್ವದಲ್ಲಿ ಪ್ರಕರಣ ಫಿರ್ಯಾದಿ haveri ಶಹರ ಸಿಪಿಐ ಮೋತಿಲಾಲ್ ಪವಾರ್ ಅವರ ತಂಡದ ತನಿಖಾಧಿಕಾರಿಗಳಾದ ಪಿಎಸ್ಐ ರಘು ಟಿ, ಸಿಬ್ಬಂದಿಗಳಾದ ಎಂಜಿ ಯರೇಶಿಮಿ, ಮುತ್ತು ಲಮಾಣಿ, ಕೆಬಿ ಮುದಿಯಮ್ಮನವರ್, ಚನ್ನಬಸಪ್ಪ ಆರ್ಬಿ, ನೀಲ್ಕಂಠ ಲಿಂಗರಾಜು, ಎಂಎಸ್ ಮೆಣಸಕ್ಕನವರ್, ಚಂದ್ರಕಾಂತ್ ಎಲ್ಆರ್, ಮಾಲ್ತೇಶ್ ಕಬ್ಬೂರ್, ತಾಂತ್ರಿಕ ಸಿಬ್ಬಂದಿಗಳಾದ ಮಾರುತಿ ಹಾಲಬಾವಿ, ಸತೀಶ್ ಮಾಸನಕಟ್ಟಿ ಸೇರಿದಂತೆ ಪ್ರಮುಖ ಸಿಬ್ಬಂದಿಗಳು ಒಟ್ಟಿಗೆ ಚುರುಕಿನ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.